ಆಕಾಶವಾಣಿ ಭದ್ರಾವತಿ ಜಾನಪದ ಆಕಾಡಮಿ ಪ್ರಶಸ್ತಿ ವಿಜೇತರು ಹಾಗೂ ಬಸವೇಶ್ವರ ಭಜನಾ ಕಲಾ ಸಂಘದ ಅಧ್ಯಕ್ಷರಾದ ಬಿಪಿ ಪರಮೇಶ್ವರಪ್ಪ ಮತ್ತು ತಂಡದವರೊಂದಿಗೆ ಸಂವಾದ. ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಈ ವರ್ಷದ ಜಾನಪದ ಆಕಾಡಮಿ ಪ್ರಶಸ್ತಿ ವಿಜೇತರು ಮತ್ತು ಈಗಾಗಲೇ ಜನಪದ ಶ್ರೀ ಪ್ರಶಸ್ತಿಯನ್ನು ಪಡೆದಂತವರು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಜಾನಪದ ಸಮ್ಮೇಳನದ ಸರ್ವಾಧ್ಯಕ್ಷರು ಆದಂತಹ ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ತಾಲೂಕಿನ ಬೆಳವಾಡಿ ಗ್ರಾಮದ ಶ್ರೀ ಬಸವೇಶ್ವರ ಭಜನಾ ಕಲಾ ಸಂಘದ ಅಧ್ಯಕ್ಷರು ಆದಂತಹ ಬಿ ಪಿ ಪರಮೇಶ್ವರಪ್ಪನವರು ಇಂದು ನಮ್ಮೊಂದಿಗಿದ್ದಾರೆ. ಪರಮೇಶ್ವರಪ್ಪನವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ನಮಸ್ಕಾರ
ತಾವು ಈ ಸಾರಿಯ ಜಾನಪದ ಅಕಾಡೆಮಿಯ ಪ್ರಶಸ್ತಿಯನ್ನ ಪಡೆದಿರೋದ್ರಿಂದ ಮೊದಲು ತಮಗೆ ಅಭಿನಂದನೆಗಳನ್ನ ಹೇಳ್ತಾನೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ.
ನಮಸ್ಕಾರ ಸರ್. ನಮಸ್ಕಾರ.
ತಾವೊಬ್ಬರೇ ಬಂದಿಲ್ಲ, ನಿಮ್ಮ ಇಡೀ ಭಜನಾ ಮಂಡಳದ ಸಂಘದ ಸದಸ್ಯರನ್ನು ಕರ್ಕೊಂಡು ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಿ ಪರಮೇಶ್ವರಪ್ಪನವರೇ.
ಸರಿ ಸರ್,
ಈಗ ಮೊದಲನೇದಾಗಿ ಹೇಳೋಣ, ನಿಮಗೆ ಜನಪದ ಅಕಾಡೆಮಿ ಪ್ರಶಸ್ತಿ ಬರುವಂತ ಸಂದರ್ಭದಲ್ಲಿ ತಾವು ಹತ್ತು ಹಲವು ಜನಪದ ಪ್ರಕಾರಗಳಲ್ಲಿ ಕೆಲಸ ಮಾಡಿದಂಥವ್ರು. ಜನಪದ ಗೀತೆ ಅಂತಂದ್ಕೊಡ್ಲೇನೆ ಇಲ್ಲ ಭಜನೆ ಅಂತಂದ್ಕೊಡ್ಲೇನೆ, ಭಜನೆಯಲ್ಲಿ ಹಲವಾರು ಪ್ರಕಾರಗಳಿದ್ದೇ ಇರುತ್ತಲ್ವಾ?
ಇರುತ್ತೆ ಇರುತ್ತೆ.
ಆ ಭಜನಾ ಪ್ರಕಾರದಲ್ಲಿ ಯಾವ್ಯಾವ ರೀತಿಯ ಪ್ರಕಾರಗಳಲ್ಲಿ ತಾವು ಹಾಡನ್ನ ಪ್ರಸ್ತುತಪಡಿಸ್ತೀರಿ?
ನಾವು ಜನಪದ ಗೀತೆ ಆಡ್ತೀವಿ, ತತ್ವ ಪದಗಳು ಆಡ್ತೀವಿ, ಮತ್ತು ವಚನಗೀತೆಗಳನ್ನ ಆಡ್ತೀವಿ, ಮತ್ತು ದೇವರ ನಾಮಗಳು, ಇವಿಷ್ಟು ಹಾಡುಗಳನ್ನ ಆಡ್ತೀವಿ ನಾವು.
ಹ್ಮ್ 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 ಇವೆಷ್ಟು ಹಾಡುಗಳನ್ನ ಹಾಡ್ತೀರಿ
ಆಡ್ತೀವಿ ನಿರಂತರವಾಗಿ.
ಹ್ಮ್
ಒಂದು ಇಡೀ ರಾತ್ರಿ ಹಾಡುವಷ್ಟು ಹಾಡುಗಳನ್ನ ನಾವು ಮನದಟ್ಟು ಮಾಡ್ಕೊಂಡಿದ್ದೀವಿ.
ಹ್ಮ್
ಆ ಅಷ್ಟು ಒಂದು ರಾತ್ರಿ ಪೂರ್ತಿ ಹಾಡನ್ನು ಹಾಡ್ತೀವಿ ನಾವು.
ಹ್ಮ್ ಒಂದು ಪರಮೇಶ್ವರಪ್ಪನವರೇ, ಕುತೂಹಲ ಕೇಳ್ತೀನಿ, ತಮ್ಮ ವಯಸ್ಸೆಷ್ಟು?
ಎಪ್ಪತ್ತ ಎರಡು ಸರ್.
ಎಪ್ಪತ್ತೆರಡು. ಈ ತಮ್ಮ ವಿದ್ಯಾಭ್ಯಾಸ ಒಂಬತ್ತನೇ ತರಗತಿಗೆ ಯಾಕೆ ಬಿಟ್ಬಿಟ್ರಿ ಬಸ ಪರಮೇಶ್ವರಪ್ಪನವ್ರೆ?
ಒಂಬತ್ತನೇ ತರಗತಿ ಸರ್. ಅವತ್ತಿನ ವಿದ್ಯಾಭ್ಯಾಸಕ್ಕೆ ತೊಡಕಾಯಿತು. ಒಂದು ಮನೆಯಲ್ಲಿ ಕೆಲಸದ ನಿಮಿತ್ತ ಮನೇಲಿ ನೆಲೆಸ್ಕೊಂಡು ಹೋಗೋ ನಾನೇ ಒಬ್ಬ ಹಿರಿ ಮಗನಾಗಿದ್ದೆ.
ಹ್ಮ್
ಆ ಒಂದು ಒತ್ತಡದಲ್ಲಿ ಮುಂದುವರ್ಸಕ್ಕೆ ಓದು ಆಗಲಿಲ್ಲ.
ಹ್ಮ್
ಸ್ವಲ್ಪ ಆಸಕ್ತಿನೂ ಕಮ್ಮಿ ಇದ್ದು ಇದ್ದು ಅಂತ ಹೇಳ್ಬೋದು ಅವತ್ತಿನ ಇದರಲ್ಲಿ.
ಯಾಕೆ ಓದ್ಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ರನ?
ಹಾಗಾಗಿ ನಮ್ಮ ವಿದ್ಯಾಭ್ಯಾಸ ಮೊಟಕು ಮಾಡಿ ಒಂದು ತಂದೆಯವ್ರ ಜೊತೆ ರೈತಾಪಿ ಕೆಲಸಕ್ಕೆ ತೊಡಗಿಸ್ಕೊಂಡ್ವಿ ನಾವು.
ಹಾ, ರೈತಾಪಿ ಕೆಲಸಕ್ಕೆ ತೊಡಗಿಕೊಂಡವರಿಗೆ ಭಜನೆಯಲ್ಲಿ ಆಸಕ್ತಿ ಹೇಗೆ ಹುಟ್ಕೊಂಡ್ತು?
ಸರ್, ಭಜನೆಯಲ್ಲಿ ಆಸಕ್ತಿ ಬರಬೇಕಾದ್ರೆ ನಮ್ಮ ಮನೆಯಲ್ಲಿ ನಮ್ಮ ತಾತನವರು ಈ ಕ ಪ್ರಕಾರ ನಡೆಸ್ಕೊಂಡ್ ಬರ್ತಾ ಇದ್ರು, ನಮ್ಮ ಅಜ್ಜನವರು.
ಹ್ಮ್
ಅದು ನಾವು ಸಣ್ಣ ಮಕ್ಕಳಿರ್ಬೇಕಾದ್ರೆ ಅವ್ರನ್ನ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಅವರು ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಆ ದೇವಸ್ಥಾನದಲ್ಲಿ ಭಜನೆ ಪೂಜೆ ಎಲ್ಲ ಇದನ್ನು ನಮ್ಮ ತಾತನವರು ನಡೆಸ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್
ನಾನು ಮತ್ತು ಈ ತಂಡದಲ್ಲಿರೋ ಕೆಲವರು ಕೂಡ ಆ ಭಜನೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ವಿ ನಾವು ಅವ್ರ ಜೊತೆ ಜೊತೆನಲ್ಲಿ.
ಹ್ಮ್ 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 ಹ್ಮ್
ಅವಾಗ ಅವಾಗ ನಮಗೆ ಅದು ಮನದಟ್ಟಾಗಿ ಬಂತು ಸ್ವಲ್ಪ. ನಮಗೆ ಮಕ್ಕಳಲ್ಲಿ ನಾವು ಮಕ್ಕಳಿರ್ಬೇಕಾದ್ರೆ ನಮಗೆಲ್ಲರಿಗೂ ಬಂತದು.
ಹ್ಮ್ ಸಾಮಾನ್ಯವಾಗಿ ಇತ್ತೀಚೆಗೆ ಕಡಿಮೆ ಆದ್ರೂ ಕೂಡ ಹಿಂದೆ ಒಂದು ಕಾಲ ಇತ್ತು, ಮನೆಯಲ್ಲಿ ಮುಸ್ಸಂಜೆಯ ಹೊತ್ತಿಗೆ ಎಲ್ಲವರು ಒಟ್ಟಾಗಿ ಸೇರಿ ಭಜನೆಯನ್ನು ಮಾಡುವಂತಹದ್ದು, ದೇವರ ನಾಮಗಳನ್ನು ಹಾಡುವಂತಹ ಒಂದು ಪ್ರಕ್ರಿಯೆ ಇರ್ತಿತ್ತು ಪರಮೇಶ್ವರಪ್ಪನವರೇ.
ಹೌದು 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 ಸರ್, ಹೌದು
ಹಾಗೆ ತಾವೂ ಕೂಡ ಅದರಲ್ಲಿ ಆಸಕ್ತಿನೇ ಬೆಳೆಸ್ಕೊಂಡಿದ್ರು.
ಅದರಲ್ಲಿ ತೊಡಗಿಸ್ಕೊಂಡ್ವಿ ನಾವು.
ಹಾ
ಅವರು ನಮ್ಮ ಕರಿತಾ ಇದ್ರು, ಸೇರ್ಸ್ಕೊಳ್ತಿದ್ರು. ನಮ್ಮ ತಾತನವರು ಬನ್ನಿ ಅಂತೆಲ್ಲ ಕರೆದು ಸೇರ್ಸ್ಕೊಳ್ತಿದ್ರು.
ಹಾ ಹ್ಮ್ ಹ್ಮ್ ದೇವಸ್ಥಾನದಲ್ಲಿ ಭಜನೆಯಿಂದ ತಮ್ಮ ಒಂದು ಈ ಭಜನೆಯ ಪ್ರಾರಂಭ ಆಗಿದ್ದಾಗಿದ್ರೆ.
ಇಡೀ ರಾತ್ರಿ ಭಜನೆ ಮಾಡೋರು ದೇವಸ್ಥಾನದಲ್ಲಿ. ಅಲ್ಲಿ ದೇವಸ್ಥಾನದಲ್ಲಿ ಹೌದು.
ಹ್ಮ್
ಆಮೇಲೆ ಅವರು ನಂತರದಲ್ಲಿ ಆ ಭಜನೆ ನಿಲ್ದೋಗೋ ಸ್ಟೇಜಿಗೆ ಬಂತು.
ಹ್ಮ್
ನಾವು ತೊಡಗಿಸ್ಕೊಂಡೇ ಬಿಟ್ಟರೆ ನಾವು ಅದನ್ನ ನಿರಂತರ ನಡೆಸಕ್ ನಾವು ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಸೇರ್ತಿದ್ವಿ, ನಾವು ಮುಂದುವರ್ಸ್ಬೇಕು ಅನ್ನೋ ಆಸಕ್ತಿ ನಮ್ಗಿರ್ಲಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಮತ್ತೆ ನಮ್ಮ ಕೆಲಸದ ಒತ್ತಡ ಇದ್ರಲ್ಲಿ ತೊಡಕೊಳ್ತಾ ಇದ್ವಿ.
ಹ್ಮ್
ಬಟ್ ಅದು ನಿಂತು ಹೋಗೋ ಸ್ಟೇಜಿಗೆ ಬಂತು, ನಿಂತು ಹೋಯ್ತು.
ಹ್ಮ್
ಅವ್ರ ಕಾಲಾದ ನಂತರದಲ್ಲಿ ಆ ಭಜನೆ ನಿಂತು ಹೋಯ್ತು.
ಅಂದ್ರೆ ನಿಮ್ಮ ತಾತನವರಿಂದ ತಂದೆಯವರು ಇದನ್ನ ಮುಂದುವರ್ಸ್ಕೊಂಡು ಬರಲಿಲ್ಲ.
ತಂದೆಯವರಿಗೆ ಅಷ್ಟೊಂದು ಬರಲಿಲ್ಲ, ಅದು ನಮಗೆ ಬಂದ್ಬಿಡ್ತದು.
ಹ್ಮ್ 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 ಹ್ಮ್
ಅದು ನಡೀತಾ ನಡೀತಾ ಹೋಯ್ತು, ಅಲ್ಲಿ ನಿಂತೋಯ್ತು.
ಹ್ಮ್
ನಿಂತ ನಂತರದಲ್ಲಿ ನಮ್ಮಷ್ಟು ನಾವಿದ್ವಿ, ಅದಿತ್ತು. ಮತ್ತೆ ಯಾವುದೇ ಭಜನೆ ನಡೀತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ನಮಗೆ ಒತ್ತು ಕೊಟ್ಟವರು ಅಂತೇಳಿದ್ರೆ ಅವರ ಜೊತೆ ಜೊತೆಯಲ್ಲಿ ಇರ್ತಕ್ಕಂಥ ಒಬ್ಬ ಪಕ್ಕದ ಊರಿನವರು ಮರಿಯಣ್ಣ ಅಂತೇಳಿ, ಅವರು ನಮ್ಮ ತಾತನ ಜೊತೆಗಿದ್ದವರು.
ಹ್ಮ್
ಅವರು ಅವ್ರೇನ್ ಮಾಡ್ತಿದ್ರು, ಊರಿಗೆ ಬಂದಾಗೆಲ್ಲ ನಮ್ಮನ್ನ ಒತ್ತು ಕೊಟ್ಟರೆ ಹೇಳ್ತಾ ಇದ್ರು, ಯಾಕೆ ನೀವು ತಾತ ಮಾಡಿದ ಭಜನೆ ಬಿಡ್ತಾ ಇದ್ದೀರಿ, ಯಾಕೆ ನಡೆಸ್ತಾ ಇಲ್ಲ ನೀವು, ನಡೆಸ್ರಿ, ನೀವು ಮುಂದುವರ್ಸ್ರಿ ಮುಂದುವರ್ಸ್ರಿ ಅಂತ ನಮಗೆ ಬಹಳ ಪ್ರೇರಣೆ ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್
ನಮಗೆ ಅದು ನಮ್ಮ ಮನ್ಸಿಗೆ ಏನ್ ಬಂತೋ ಬರ್ಲಿಲ್ಲೋ ನಾವು ಆಸಕ್ತಿ ತೋರಿಸಿರ್ಲಿಲ್ಲ.
ಹ್ಮ್
ನಂತರದಲ್ಲಿ ನಮಗೆ ಕೆಲವು ನಮ್ಮ ಭಜನಾ ತಂಡದಲ್ಲಿ ಏನು ಆಸಕ್ತಿ ವಹಿಸಿದ್ದು ಅವತ್ತು ಅವರೆಲ್ಲರಿಗೂ ಒಂದು ದೇವರು ನೆನಪು ಕೊಟ್ಟು ಏನೋ ನಮ್ಮ ಮನಸ್ಸಿಗೆ ಬಂತು.
ಹ್ಮ್
ಸರ್, ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ಭಜನೆ ಸ್ಟಾರ್ಟ್ ಮಾಡಬೇಕು, ಶುರು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿಗೆ ಬಂದ್ವಿ,
ಹ್ಮ್ ಅಂದ್ರೆ ಸುಮಾರು ಒಂದು ನಿಮಗೆ ಐವತ್ತು ವರ್ಷ ಆದ್ಮೇಲೆ ಭಜನಾ ತಂಡವನ್ನ ಕಟ್ಬಿಟ್ರಿ ನೀವು.
ಕಟ್ಟಬೇಕು ಅಂತ ಬಂತು.
ಹಾ
ಆವಾಗ ಮನಸ್ಸಿಗೆ ಬಂದು ಎರಡ್ ಸಾವಿರದ ಏಳನೇ ಇಸ್ವಿ ಮಹಾಶಿವರಾತ್ರಿ ದಿವಸ ಭಜನೆ ಮಾಡಲೇಬೇಕು ಇವತ್ತು ಅಂತ ತೀರ್ಮಾನ ತಗೊಂಡ್ವಿ.
ಹ್ಮ್
ಅವ್ರು ಏನ್ ನಿರ್ಮಾಣ ಮಾಡಿದ್ರು ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಇಡೀ ರಾತ್ರಿ ಭಜನೆ ಮಾಡೋದು ಅಂತ ಒಂದು ನಿರ್ಧಾರಕ್ಕೆ ಬಂದ್ವಿ ನಾವು.
ಅಖಂಡ ಭಜನೆ ಶುರುವಾಗೋಯ್ತು ಹಾಗಿದ್ರೆ.
ಅಖಂಡ ಭಜನೆ ಅವತ್ತು ನಿರ್ಧಾರ ಮಾಡಿದ್ವಿ.
ಹ್ಮ್ ಹ್ಮ್
ನಿರ್ಧಾರ ಮಾಡಿ ಅದಕ್ಕೆ ಯಾರು ಗುರುಗಳು ಪ್ರೇರಣೆ ಯಾರೂ ಇಲ್ಲ, ನಮಗೆ ಹೇಳ್ಕೊಡೋರು ಯಾರೂ ಇಲ್ಲ.
ಹ್ಮ್ ಹ್ಮ್
ಅದೇ ಏನ್ ನಮಗೆ ಪ್ರೇರಣೆ ಕೊಡ್ತಾ ಇದ್ರು ಮರಿಯಣ್ಣ, ಅವ್ರನ್ನ ಅವತ್ತು ನಾವು ಕರೆದು ಆ ಕಾರ್ಯಕ್ರಮಕ್ಕೆ ನೀವು ಬರಲೇಬೇಕು, ನಮ್ಮ ಜೊತೆಗಿರಬೇಕು ಅಂತೇಳಿ, ಇವತ್ತಿನ ದಿವಸ ನೀವು ಇರಬೇಕು, ನಿಮ್ಮಿಂದ ಆಗ್ತಾ ಇರೋದು.
ಹ್ಮ್ ಹ್ಮ್
ಅವತ್ತು ಇಲ್ಲಪ್ಪ ನಮ್ಮೂರ್ ಕಾರ್ಯಕ್ರಮ ಅಂದ್ರು. ಇಲ್ಲ ನೀವೇನೋ ಮಾಡಿ ನಿಮ್ಮ ಪ್ರೇರಣೆ ಮಾಡ್ತಾ ಇದ್ವಿ, ನೀವು ಬರಲೇಬೇಕು ಅಂದ್ರು.
ಹ್ಮ್
ಸರಿ ಬರ್ತೀನಪ್ಪ ಅಂದ್ರು. ಆವತ್ತು ನಮ್ಮಲ್ಲಿ ಸಾಮಾನ್ಯ ಶಿವರಾತ್ರಿ ಅಂದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಹಬ್ಬ ಪೂಜೆ ನಡೆಯುತ್ತೆ.
ಹ್ಮ್
ಹತ್ತು ಗಂಟೆ ನಂತರದಲ್ಲಿ ದೇವಸ್ಥಾನದಲ್ಲಿ ಸೇರ್ಕೊಂಡು ಭಜನೆ ಕಾರ್ಯಕ್ರಮ ನಡೆಸ್ತೀವಿ.
ಹ್ಮ್ ಹ್ಮ್
ಹತ್ತು ಗಂಟೆಗೆ ಸೇರೋದು ಅಂತಾಯ್ತು. ಎಲ್ಲ ಸೇರ್ಕೊಂಡು ಅವರ ಕೆಲಸ ಮುಗಿಸ್ಕೊಂಡು ಆಮೇಲೆ ಅವ್ರು ಹೇಳಿದ್ರು, ನಾನು ಬಂದು ಕರ್ಕೊಂಡೋಗಿ ಪಕ್ಕದವರಿಂದ ಬರ್ತೇನೆ ಅಂದ್ರು. ಸರಿ ಅವತ್ತೆಲ್ಲ ಸೇರ್ಕೊಂಡು ಸಿದ್ಧತೆ ಮಾಡ್ಕೊಂಡು ಅವ್ರನ್ನ ಕರ್ಕೊಂಬರಕ್ಕೆ ಕಳಿಸಿದ್ರೆ ಪಾಪ ಅವ್ರು ನಮ್ಮ ದುರಾದೃಷ್ಟ ಅವರ ಅದೃಷ್ಟ, ಅವರು ಪೇಷಂಟಾಗಿ ಮಲಗಿದ್ರು, ಬರಲಿಲ್ಲ ನಮ್ಮ ಜೊತೆಗೆ ಅವತ್ತು, ಬರೋಕೆ ಆಗ್ಲಿಲ್ಲ ಅವತ್ತು.
ಹ್ಮ್ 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 ಹ್ಮ್
ಸರಿ ನಾವು ಮತ್ತೆ ಈ ಶುರು ಮಾಡಿದ್ವಿ, ಬಿಡಂಗಿಲ್ಲ.
ಹ್ಮ್
ಇಡೀ ರಾತ್ರಿ ನಾವು ನಮ್ಮ ತಂಡದವ್ರು ನಾವೇನು ಈ ತಂಡ ಇದ್ದೀವಿ, ನಾವೇ ಇಡೀ ರಾತ್ರಿ ಬ ಅಖಂಡವಾದ ಭಜನೆ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಯಾರೋ ಒಂದು ಪ್ರೇರಣೆ ಇಲ್ದೇನೆ ಹಿಂದೆ ಅವರು ನಮ್ಮ ತಾತನವರು ನೆಟ್ಕೊಟ್ಟ ಇದ್ದು ಅಲ್ಲ, ಆ ನೆನಪಿನ ಶಕ್ತಿನಲ್ಲಿ ಇಡೀ ರಾತ್ರಿ ಭಜನೆ ಮಾಡಿದ್ವಿ ಅವತ್ತು.
ಶಿವ ಪ್ರೇರಣೆ.
ಶಿವ ಪ್ರೇರಣೆ ಅದು, ಶಿವ ಪ್ರೇರಣೆ ಅದು
ಹಾ ಹಾ ಹೌದು, ಪರಮೇಶ್ವರ ಪ್ರೇರಣೆ. ನಿಮ್ಮ ಹೆಸರಲ್ಲೂ ಪರಮೇಶ್ವರ ಅಂತಾನೆ ಇದೆ. ಶಿವ ಪ್ರೇರಣೆಯಿಂದ ತಂಡವನ್ನೂ ಕಟ್ಟಿದ್ರಿ. ಅದು ಕೂಡ ಐವತ್ತು ವರ್ಷ ಸುಮಾರು ಪ್ರಾಯದಲ್ಲಿ.
ಪ್ರಾಯದಲ್ಲಿ.
ಮನಸ್ಸಿದ್ದರೆ ಮಾರ್ಗ ಎನ್ನುವುದಕ್ಕೆ ಒಂದು ಸಾಕ್ಷೀಭೂತವಾಗಿ ತಾವು ನಿಂತಿದ್ದೀರಿ.
ಅದೇ ರೀತಿಯಲ್ಲಿ ಈ ಭಜನೆ ಹೇಳುವಾಗ ಶ್ರುತಿ, ಲಯ, ತಾಳ ಇದೆಲ್ಲ ಬೇಕಾಗತ್ತಲ್ವಾ?
ಅದು ಯಾವುದು ನಾವು ಕ ಕಲಿಯಕ್ಕೆ ಹೋಗ್ಲಿಲ್ಲ ಸರ್, ಅದು ಅದು ಯಾವುದೂ ಕಲ್ತಿಲ್ಲ.
ಹ್ಮ್ ಹ್ಮ್
ತಾತನವ್ರು ಏನು ನಮಗೆ ಬಿಟ್ಟಿದ್ರು ಅದನ್ನು ಮುಂದುವರ್ಸ್ಕೊಂಡು ಹೋದೇನ, ಎಲ್ಲೂ ಕೂಡ ಯಾವ ಗುರುವಿನಿಂದ ನಾವು ವಿದ್ಯೆಯನ್ನು ತಗೊಂಡಿಲ್ಲ.
ಹ್ಮ್ ಈಗ ತಮ್ಮ ಭಜನಾ ಮಂಡಳದ ಸದಸ್ಯರು ಇಲ್ಲಿ ಇರೋದ್ರಿಂದ ಸಾಮಾನ್ಯವಾಗಿ ಒಂದು ಭಜನೆ ಕಾರ್ಯಕ್ರಮ ಆರಂಭ ಆಗೋದು ಹೇಗೆ?
ಒಂದು ಗಣಪತಿ ಹಾಡಿನೊಂದಿಗೆ ನಾವು ಭಜನೆ ಸ್ಟಾರ್ಟ್ ಮಾಡ್ತೀವಿ.
ಹಾಗಾದ್ರೆ ಗಣಪತಿ ಹಾಡಿನೊಂದಿಗೆ ನಾವು ಯಾಕೆ ನಮ್ಮ ಕೇಳುಗರಿಗೆ ಅದನ್ನು ತುಣುಕನ್ನು ಕೇಳಿಸಬಾರ್ದು?
ಆಗ ಅದಾಗ್ಬೋದು, ಎಲ್ಲರೂ ಕೇಳೋಣ.
ಹ
ಒಂದು ಶ್ರುತಿ ಹಾಡಿ, ಎಲ್ಲ ಒಂದು ಗಣಪತಿ ಶ್ರುತಿ.
ಹ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಂದಿಪೆ ನಿಮಗೆ ಗಣನಾಥ ಮೊದ, ವಂದಿಪೆ ನಿಮಗೆ ಗಣನಾಥ,
ವಂದಿಪೆ ನಿಮಗೆ ಗಣನಾಥ ಸದಾ, ವಂದಿಪೆ ನಿಮಗೆ ಗಣನಾಥ,
ವಂದಿಪೆ ನಿಮಗೆ ಗಣನಾಥ ಮೊದ, ವಂದಿಪೆ ನಿಮಗೆ ಗಣನಾಥ.
ವಂದಿಪೆ ನಿಮಗೆ ಗಣನಾಥ ಮೊದ, ವಂದಿಪೆ ನಿಮಗೆ ಗಣನಾಥ.
ಇಂದು ಮುಂದು ಅರಿಯದ ಕಂದನಾದ ಎನ್ನ ಮಿತ್ರ,
ಒಂದ ಮುಂದ
ಇಂದು ಮುಂದು ಅರಿಯದ ಕಂದನಾದ ಎನ್ನ ನಿತ್ಯ,
ಇಂದು ಮುಂದ ಅರಿಯದ ಕಂದನದ ಎನ್ನ ಮಿತ್ರ,
ಅಂದದಲ್ಲಿ ಸೇರಿಸೋ ಗಣನಾಥ ಮೊದ, ವಂದಿಪೆ ನಿಮಗೆ ಗಣನಾಥ.
ವಂದಿಸಿ ಸೇರಿಸೋ ಗಣನಾಥ ಮೊದ, ವಂದಿಪೆ ನಿಮಗೆ ಗಣನಾಥ.
ವಂದಿಪೆ ನಿಮಗೆ ಗಣನಾಥ ಮೊದ, ವಂದಿಪೆ ನಿಮಗೆ ಗಣನಾಥ.
ವಂದಿಪೆ ನಿಮಗೆ ಗಣನಾಥ ಮೊದ, ವಂದಿಪೆ ನಿಮಗೆ ಗಣನಾಥ.
ಆದಿಯಲ್ಲೇ ನಿಮ್ಮ ಪಾದ ಪೂಜಿಸಿದ ಧರ್ಮರಾಯ,
ಆದಿಯಲ್ಲಿ ನಿಮ್ಮ ಪಾದ ಪೂಜಿಸಿದ ಧರ್ಮರಾಯ,
ಆದಿಯಲ್ಲೇ ನಿಮ್ಮ ಪಾದ ಪೂಜಿಸಿದ ಧರ್ಮರಾಯ,
ಆದಿಯಲ್ಲಿ ನಿಮ್ಮ ಪಾದ ಪೂಜಿಸಿದ ಧರ್ಮರಾಯ,
ಸಾಧಿಸಿದ ರಾಜ್ಯವ ಗಣನಾಥ
ಆ ಪರಮೇಶ್ವರಪ್ಪನವರು, ಇಲ್ಲಿಂದ ಶುರುವಾಗತ್ತೆ ಅಂತಂದ್ಮೇಲೆ ಈ ಭಜನೆಯಲ್ಲಿ ತಾವು ವಿವಿಧ ಪ್ರಕಾರದ ಭಜನೆಗಳನ್ನ ಹಾಡ್ತೀರಿ.
ಹೌದು ಹೌದು ಹೌದು.
ಯಾವ್ಯಾವ ಪ್ರಕಾರದಲ್ಲಿ ಹಾಡ್ತೀರಿ?
ಪ್ರಕಾರ ಅಂತೇಳಿ ಒಂದು ಈಗ ದೇವರ ಭಕ್ತಿಗೀತೆ ಗಣಪತಿ ಮೇಲೆ ಹಾಡ್ತೀವಿ, ಮತ್ತು ತತ್ವಪದಗಳು, ಜಾನಪದ ಗೀತೆಗಳು, ಮತ್ತು ವಚನ ಗೀತೆಗಳು, ಶಿವನಾಮಗಳು, ಈ ರೀತಿ ಪ್ರಕಾರದಲ್ಲಿ ಹಾಡ್ತಾರೆ.
ಹ್ಮ್ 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 ಈ ರೀತಿ ಪ್ರಕಾರದಲ್ಲಿ ಹಾಡ್ತೀರಿ. ಈಗ ನೀವು ಈಗ ಗಣೇಶನ ಸ್ತುತಿಯನ್ನು ಹಾಡುವಂತ ಸಮಯದಲ್ಲಿ ಇಲ್ಲಿಯೂ ಕೂಡ ಹಲವಾರು ಪರಿಕರಗಳಿದ್ವು.
ಹೌದು ಹೌದು
ಹಾರ್ಮೋನಿಯಂ ಇತ್ತು, ಅದೇ ರೀತಿಯಲ್ಲಿ ಚಿಟಿಕೆ ಇತ್ತು, ಘಟಂ ಇದೆ, ದಂಬಡಿ, ತಾಳ, ಇದರೊಟ್ಟಿಗೆ ಹಾಡುಗಾರರು, ಇವನ್ನೆಲ್ಲವನ್ನ ಸಮ್ಮಿಲನ ತಗೊಂಡು ಹೇಳ್ತೀರಿ.
ಹೌದು, ಚಿಟಿಕೆ ಇದೆ, ಘಟಮ್ ಇದೆ, ದಡ ದಂಬಡಿ ಇದೆ, ತಾಳ ಅಷ್ಟೇ ಇದೆ. ಹೌದು,
ಪ್ರಾಕ್ಟೀಸ್ ಹೇಗೆ ಕೊಡ್ತೀರಿ ಇವರಿಗೆಲ್ಲ?
ಎಲ್ಲ ಅವರಷ್ಟಕ್ಕೆ ಅವರೇ ಕಲ್ತಿದ್ದು ಸರ್. ಇದೆಲ್ಲ ನಾವು ಯಾರೂ ಪ್ರಾಕ್ಟೀಸ್ ತಗೊಂಡಿದ್ದಿಲ್ಲ.
ಹ
ನಾ ಅದು ಹೇಳಿದ್ನಲ್ಲ ಹಿಂದೆ ನಮ್ಮ ತಾತನವರಿಂದ ಬಂದ ಕಲೆ ಅಂತ, ಅವರು ನೋಡಿ ಮಾಡಿ ಕಲ್ತಿದ್ದೆ ವಿನಃ ಇದಕ್ಕೆ ಪ್ರಾಕ್ಟೀಸು ಗುರುವಿನ ಇದು ಅಂತ ಏನಿಲ್ಲ ಇದರಲ್ಲಿ.
ಹ ಹ ಹ ಹ
ಅವರು ನೋಡಿ ನೋಡಿ ಕಲ್ತಿದ್ದೆ ವಿನಃ ಮತ್ತೆಂಥದ್ದು ನಾವು
ತಮ್ಮ ಹೆಸರು?
ಬಿ ಎಸ್ ಬಸವೇಗೌಡ.
ಹಾ, ಬಸವೇಗೌಡ್ರೆ, ನೀವು ಹೇಗೆ ಸೇರ್ಕೊಂಡ್ರಿ ಈ ತಂಡದಲ್ಲಿ?
ನಾವು ನಮ್ಮ ದೊಡ್ಡಪ್ಪನವರು, ಅವರು ನಮ್ಮ ತಂದೆ ಅಣ್ಣನವರು, ಅವರು ಮೊದಲಿನಿಂದ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅವ್ರ ಜೊತೆ ಸೇರ್ಸ್ಕೊಂಡು ಸೇರ್ಕೊಂಡು ನಡೆಸ್ತಾ ಇದ್ವಿ. ಜ್ಯೋತಿಲಿ ಹೋಗ್ತಾ ಇದ್ವು ದೇವಸ್ಥಾನಕ್ಕೆ, ಅವ್ರ ಇದ್ದಾಗಿಂದಲೂ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಅಲ್ಲಿಂದ ಅದೇ ರೀತಿ ನಾವು ಕಲಿತಾ ಬರ್ತಾ ಬಂದ್ವಿ.
ಈಗ ನೀವು ಹಾಡ್ಕೊಂಡು ತಾಳವನ್ನು ಕೂಡ ನುಡಿಸ್ತಾ ಇದ್ರಿ. ನಿಮ್ಗೆ ಈ ತಾಳದ ಕಲ್ಪನೆ ಹೇಗೆ ಬಂತು?
ಅದನ್ನೇ ಹಾಡ್ತಾ ಹಾಡ್ತಾ ಅದನ್ನೇ ರೂಢಿ ತಗೊಂಡು ಮತ್ತು
ಹ್ಮ್
ಆಡ್ತಾ ಆಡ್ತಾ ರಾಗ, ಬಡಿತಾ ಬಡಿತಾ ತಾಳ.
ಅದನ್ನೇ ಇದು ಮಾಡ್ಕೊಂಡು ಅಷ್ಟೇ.
ಹ್ಮ್
ನಾವು ಬೇರೆ ರೀತಿಯನ್ನು ಯಾರನ್ನೊಂದು ಜೊತೆಲೂ ಕಲಿಯೋಕೆ ಹೋಗಲಿಲ್ಲ.
ಹ್ಮ್
ಈ ಹಾಡ್ತಾ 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 ತಾಳ ಈ ರೀತಿ ಮಾಡ್ಬೋದು,
ಹೇಗೆ ತೋರಿಸಿ ನೋಡೋಣ.
ಈ ರೀತಿ ಮಾಡ್ತಾ ಮಾಡ್ತಾ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಹಾಡಿತಕ್ಕಂತೆ ಹಾಡೋದು, ತಾಳ ಹೊಡೆಯೋದು
ಅದು ಯಾವ ತಾಳದಲ್ಲಿದೆ ಅನ್ನೋದೇನು ಗೊತ್ತಿರೋದಿಲ್ಲ.
ಗೊತ್ತಿರಲ್ಲ.
ಹಾ
ನಾವು ಹಿಂದಿನಿಂದಲೂ ನಾಟಕ ರಂಗದಲ್ಲೂ ಇದ್ವಿ.
ಹಾ
ನಾಟಕದ ಕಲೆನಲ್ಲೂ ಇದ್ದರು ಇವರೆಲ್ಲ.
ನಾಟಕದಲ್ಲಿ ಸುಭದ್ರ ಪರಿಣಯ, ಸುಭದ್ರ ಪರಿಣಯ, ದೇವಿ ಮಹಾತ್ಮೆ, ವಿಕ್ರಮಾದಿತ್ಯ, ಕಾಳಿದಾಸ ಇಂಥ ನಾಟಕಗಳಲ್ಲಿ ಸ್ತ್ರೀ ಪಾತ್ರ ನಾನು ಮಾಡ್ತಾ ಇದ್ದೇನೆ ಹಿಂದಿನಿಂದಲೂ.
ಹಾ ಹಾ ಹ್ಮ್ ಹ್ಮ್ ಈಗ್ಲೂ
ಈಗ ಸುಮಾರು ನನ್ನ ಜೊತೆ ಒಬ್ಬರು ಇದ್ದರು ಫ್ರೆಂಡ್ಸು, ಅವರು ತೀರೋದ್ಮೇಲೆ ಬಿಟ್ಟು ಹೋಯ್ತು ಅದೆಲ್ಲ.
ಈಗ ತಮ್ಮ ವಯಸ್ಸೆಷ್ಟು?
ನಮಗೀಗ ಎಪ್ಪತ್ತೆಂಟು.
ಹ್ಮ್ ಅಂದ್ರೆ ಒಂದು ಪರಮೇಶ್ವರಪ್ಪನವ್ರೆ, ಸುಮಾರು ಎಲ್ಲ ನಿಮ್ಮ ಒಂದು ವಯೋಮಾನದವ್ರನ್ನೇ ಇಟ್ಕೊಂಡು ಒಂದು ದೊಡ್ಡ ತಂಡ ಕಟ್ಬಿಟ್ಟಿದ್ದೀರಿ.
ಈಗಿನ ಕಾಲದಲ್ಲಿ ಯಾರು ಬರೋಕೆ ಇದಕ್ಕೆ ಇಷ್ಟ ಇಲ್ಲ ಸರ್. ಈಗ ನಾವು ನಡೆಸ್ತಾ ಇದ್ದೀವಿ, ನಡೀತಾ ಇದೆ ಅಷ್ಟೇನೆ.
ಹ್ಮ್ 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 ಹಾ ಹಾ ಹಾ
ಮುಂದುವರ್ಸಕ್ಕೆ ಕಷ್ಟ ಇದೆ ಇದನ್ನ. ನಮ್ಮ ಪೀಳಿಗೆ ನಿಂತು ಹೋಗ್ಬೋದು ಅನ್ನೋ ಮಟ್ಟಕ್ಕೆ ಆಗಿದೆ ಈಗ.
ಹಾ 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 ಈಗ ಈಗ ತತ್ವಪದ ಅಂತಂದ್ರಿ, ತತ್ವಪದದಲ್ಲಿ ಯಾರ ತತ್ವಪದಗಳನ್ನು ಸಾಮಾನ್ಯವಾಗಿ ಹೆಚ್ಚಾಗಿ ಹಾಡ್ತೀರಿ?
ಹಾಗಾಗಿ ಈಗ ಪ್ರತಿಯೊಂದು ಇರುತ್ತೆ. ಈಗ ನಾವು ಆವಾಗಲೇ ಒಂದು ಹಾಡಿದ್ವಿ, ಪ್ರಸ್ತುತಪಡಿಸಿದ್ವಿ, ಹೆತ್ತ ತಾಯಿ ತಂದೆಗಳ ಮೊತ್ತವನ್ನು ವಹಿಸಿ ಅಂತೇಳಿ, ಹೆತ್ತ ತಾಯಿ ತಂದೆಗಳ ಚಿತ್ತವನ್ನು ವಹಿಸಿ ಅಂತ.
ಹ್ಮ್ ಹ್ಮ್
ಅದೊಂದು ಒಂದು ಕುಟುಂಬಕ್ಕೆ ಬಹಳ ಅರ್ಥವನ್ನು ಕೊಡ್ತಕ್ಕಂತಹ ಗೀತೆ ಅದು.
ಒಂದು ತುಣುಕನ್ನು ಸಣ್ಣದಾಗಿ ಹಾಡ್ಬೋಣ ಆಗಿದ್ರೆ.
ಆಯ್ತು ಆಯ್ತು ಆಗ್ಬೋದು.
ಎತ್ತ ತಾಯಿ ತಂದೆಗಳ
ಚಿತ್ತವನೋಯಿಸಿ ನಿತ್ಯ ಜನವ ಮಾಡಿ ಫಲವೇನೋ, ಎತ್ತ ತಾಯಿ ತಂದೆಗಳ ಚಿತ್ತವನೋಯಿಸಿ ನಿತ್ಯ ಜನವ ಮಾಡಿ ಫಲವೇನೋ, ಸತ್ಯ ಸದಾಚಾರ ಫಲವೇನೋ, ನಿತ್ಯ ಜನವ ಮಾಡಿ ಫಲವೇನೋ, ಸತ್ಯ ಸದಾಚಾರ ಇಲ್ಲದವನು ಜಪ ಹತ್ತು ಸಾವಿರ ಮಾಡಿ ಫಲವೇನೋ.
ಇಲ್ಲದವನು ಜಪ ಹತ್ತು ಸಾವಿರ ಮಾಡಿ
ಫಲವೇನೋ.
ಪರಮೇಶ್ವರಪ್ಪನವರೇ, ಈ ರೀತಿಯ ತತ್ವಪದಗಳನ್ನ ತಾವು ಯಾವ ಸಂದರ್ಭದಲ್ಲಿ ಹಾಡ್ತೀರಿ?
ಇದಕ್ಕೆ ಸಂದರ್ಭ ಅಂತೇನಿಲ್ಲ ಸರ್.
ಹಾ
ಕೇಳೋ ಅಂಥವ್ರಿಗೆ ಅದು ಅಂದ್ರೆ ಇದನ್ನೇ ಈಗ ಒಂದು ನಾವು ಭಜನೆ ಅಂತ ಮಾಡಿದ್ರೆ ಇವತ್ತು ಕೂತ್ ಕೇಳೋ ಜನ ಬಹಳ ಕಡಿಮೆ ಇದ್ದಾರೆ, ಯಾರು ಬಂದು ಕೇಳೋರಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಾವು ಆ ಪ್ರಸ್ತುತ ಪಡಿಸ್ಬೇಕು, ಪಡಿಸ್ತೀವಿ.
ಹ್ಮ್ ಹ್ಮ್
ಯಾರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಇದು ಅರ್ಥ ಮಾಡ್ಕೊಳ್ಳೋರಿಗೆ ಅರ್ಥವಾಗ್ಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಬಹಳ ದೃಷ್ಟಿಯಿಂದ ಹಾಡ್ತೀವಿ, ಇದನ್ನ ಪ್ರಸ್ತುತ ಪಡಿಸ್ತೀವಿ.
ಹ್ಮ್ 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 ಹ್ಮ್
ಬಟ್ ಬಹಳ ಅರ್ಥ ಕೊಡ್ತೀವಿ ಆ ಭಜನೆಯಲ್ಲಿ.
ಅಲ್ಲ, ಈ ತತ್ವಪದ ಅಂದ್ರೆ ಇಂತಹ ಸಂದರ್ಭದಲ್ಲಿಯೇ ಇಂತಹ ಭಜನೆಗಳನ್ನ ಹಾಡಬೇಕು ಅನ್ನುವಂತ ಏನಾದರೂ ನಿಯಮ?
ಇರುತ್ತೆ ಇರುತ್ತೆ.
ಹ್ಮ್
ಈ ಯಾವುದೋ ಒಂದು ಸಮಯ ಸಮಾರಂಭದಲ್ಲಿ ಜನ ಸೇರಿದ ಜಾಗದಲ್ಲಿ ಜನ ಜನಗಳಿಗೆ ಅರ್ಥವಾಗೋ ರೀತಿಯಲ್ಲಿ ಇದರಿಂದ ಬಹಳ ಅವರು ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಇದು ಬಹಳ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಂತ ಇದರಲ್ಲಿ ಹಾಡನ್ನ ಹಾಡನ್ನ ಹಾಡ್ತೀವಿ ನಾವು.
ಅಂದ್ರೆ ಅಂತಹ ಒಂದು ಸಂದರ್ಭಗಳಲ್ಲಿ ಹಾಡ್ತೀರಿ.
ಹಾ,
ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಈ ಭಜನೆಗಳನ್ನ ಮಾಡ್ತಾ ಇರ್ತೀರಾ, ಇಲ್ಲ ಬೇರೆ ಬೇರೆ ಸಮಾರಂಭಗಳಲ್ಲಿ ಕಾರ್ಯಕ್ರಮ?
ಪ್ರತಿ ಒಂದು ಇಂಥ ಕಾರ್ಯಕ್ರಮ ಅಂತ ನಮಗಿಲ್ಲ.
ಹಾ
ಪ್ರತಿಯೊಂದು ಕಾ ಯಾವುದೇ ಕಾರ್ಯಕ್ರಮಕ್ಕೆ ಯಾರೇ ಕರೆದ್ರೂ ಹೋಗ್ತಾ ಇದೀವಿ.
ಹಾ ಹಾ ಹ್ಮ್
ದೇವರ ಉತ್ಸವ ಆಗಿರ್ಬೋದು, ಆಮೇಲೆ ಸಭೆ ಸಮಾರಂಭಗಳು ಇರ್ಬೋದು, ಆಮೇಲೆ ಕೆಲವು ನಾವು ಚಿಕ್ಕಮಗಳೂರಲ್ಲಿ ಒಂದಿಗೆಲ್ಲ ಸ್ಟ್ರೈಕ್ ಆಯಿತು, ಆ ಸ್ಟ್ರೈಕಲ್ಲಿ ಕೂಡ ನಾವು ಭಜನೆಯಲ್ಲಿ ಭಾಗವಹಿಸಿ ಅದಕ್ಕೆ ಸಂಬಂಧಪಟ್ಟಾಗಿ ರೈತರ ಹೋರಾಟ, ಸ್ಟ್ರೈಕ್ ಅಂದ್ರೆ ರೈತರ ಹೋರಾಟ, ನೀರಿಗಾಗಿ ಹೋರಾಟ.
ಹ್ಮ್ ಸ್ಟ್ರೈಕ್ನಲ್ಲಿ ಏನ್ ಭಜನೆ ಮಾಡಿದ್ರಿ? ಹಾ ಹಾ
ಆ ನೀರಿಗಾಗಿ ಹೋರಾಟ ನಡೆದಾಗ ಇಡೀ ಹಳ್ಳಿಗಳಿಂದ ಜಾಥಾ ಹೋಯ್ತು. ಆ ಹಳ್ಳಿಗಳಿಂದ ಜಾಥಾದಲ್ಲಿ ಭಜನೆ, ಆ ಜಾಥಾದಲ್ಲಿ ಹಳ್ಳಿಗಳ ಭಜನೆ ಮಾಡ್ಕೊಂಡು ಹೋಗಿ ಟೌನಲ್ಲಿ ಹೋಗಿ ಟೌನಲ್ಲಿ ಪ್ರೊಸೆಷನ್ನು, ಅದರಲ್ಲಿ ಭಜನೆ ಹೇಳಿ.
ಹ್ಮ್ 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 ಅಂದ್ರೆ ಅಲ್ಲ, ನನಗೆ ಒಂದು ಒಂದು ರೈತರ ಹೋರಾಟದ ಸಮಯದಲ್ಲಿನೂ ಕೂಡ ಭಜನೆಯ ಪ್ರಕಾರದಲ್ಲಿ ಅಂತಂದ್ರಿ, ಅವಾಗ ಏನ್ ಹಾಡು ಹಾಡಿದ್ರಿ?
ಅಂದ್ರೆ ರೈತಗೆ ಅಂದ್ರೆ ಇವು ಆ ಏನು ಒಂದು ಭಕ್ತಿಗೀತೆಗಳು, ನೀರಿಗೆ ಅನುಕೂಲ ಆಗೋ ರೀತಿ ಒಂದು
ಹ್ಮ್ ಯಾವ್ದಿದೆ ಅದು ನೀರಿಗೆ ಅನುಕೂಲ ಆಗುವಂಥದ್ದು? ಯಾವ ಹಾಡ್ದು?
ಆ ತಾರಕ್ಕ ಬಿಂದಿಗೆ.
ಹ
ತಾರಕ ಬಿಂದಿಗೆಯ ನಾನೀರಿಗೋಗುವೆ ತಾರಕ ಬಿಂದಿಗೆಯ,
ತಾರಕ ಬಿಂದಿಗೆಯ ನಾನಿರಿ ಹೋಗುವೆ ತಾರೆ
ನೀರಿಗೋಗುವೆ ತಾರಕ ಬಿಂದಿಗೆಯ, ಬಿಂದಿಗೆಯ ತಾರಕ ಬಿಂದಿಗೆಯ.
ಬಿಂದಿಗೆ ಒಡೆ
ಹೀಗೆ ಹೊಡೆದಾರೆ ಯಾರೇ ತೋರೋ ಬಿಂದಿಗೆ ಹೊಡೆದಾರೆ ನೂರೇ ತೋರೋ ತಾರೆ ಬಿಂದಿಗೆಯ ತಾರಕ ಬಿಂದಿಗೆಯ
ತಾರೆ ತಾರಕ
ತಾರಕ ಬಿಂದಿಗೆಯ ನಾನೀರಿಗೋವೆ ತಾರಕ ಬಿಂದಿಗೆಯ.
ತಾರೆ.
ಈಗ ಈ ರೀತಿಯಲ್ಲಿ ನನಗೆ ಬಹಳ ವಿಶೇಷವಾಗಿ ಕಂಡಿದ್ದು ಸ್ಟ್ರೈಕ್ನಲ್ಲೂ ಕೂಡ ಭಜನೆ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಿ.
ತೋರಿಸಿದೆ
ಇನ್ನು ಜಾತ ಉತ್ಸವ ಸಮಯ
ಜಾತ, ಆಮೇಲೆ ಸಾವಿನ ಮನೆಯಲ್ಲಿ ಸಾವಿನ ಮನೆಯಲ್ಲಿ ಇಡೀ ರಾತ್ರಿ ಒಂದು ಭಜನೆ ಕಾರ್ಯಕ್ರಮ ಕೊಡ್ತೀವಿ.
ಹಾ ಹಾ
ನಂತರದಲ್ಲಿ ಒಂದು ವಿಶೇಷವಾದನ್ನ ನಾವು ಶುರು ಮಾಡ್ಕೊಂಡ್ವಿ. ಅದು ಬಹಳ ಸ್ವಲ್ಪ ಇತ್ತೀಚೆ ಮಾಡಿದ್ವಿ. ಈ ಶವ ಸಂಸ್ಕಾರಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಅದಕ್ಕೆ ವಾದ್ಯನೋ ತಬಟೆನೋ ಏನೋ ಮಾಡ್ತಿದ್ರು.
ಹ್ಮ್ ಹ್ಮ್
ನಾವು ನಮ್ಮ ಭಜನೆ ಒಂದಿಗೆ ಯಾಕೆ ಹೋಗಬಾರ್ದು, ನಮ್ಮ ಭಜನೆಯಲ್ಲೇ ನಡೆಸ್ಬಿಟ್ಟು ಅಲ್ಲಿವರೆಗೆ ಶವ ಸಂಸ್ಕಾರ ತಗೊಂಡು ಹೋಗೋವರೆಗೂ ನಮ್ಮ ಭಜನೆ ಮಾಡ್ಕೊಂಡು ಬ ಶವ ತಗೊಂಡು ಹೋಗಿರೋದು ಉಂಟು.
ಹ್ಮ್ ಹ್ಮ್
ಆ ಒಂದು ಕಾರ್ಯಕ್ರಮ ಮಾಡಿಸ್ಕೊಟ್ಟಿದ್ದೀವಿ,
ಹ್ಮ್ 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 ಅಂದ್ರೆ ಅದೊಂದು ವಿನೂತನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರಿ ತಾವು.
ಮಾಡಿದೀವಿ ಮಾಡಿದ್ದೀವಿ ಸರ್.
ಹಾ ಅಂದ್ರೆ ಅದೇ ರೀತಿಯಲ್ಲಿ ನೀವು ಶವ ಸಂಸ್ಕಾರಕ್ಕೆ ಅಂತ ಅಂದ್ಬಿಟ್ರಿ, ಹುಟ್ಟಿದ ಮನೆಯಲ್ಲಿ
ಅದರಲ್ಲಿ ಈ ರೀತಿ ಇಂಥ ಹುಟ್ಟಿದ ಮೇಲೆ ಕರೆದ್ರೆ ಅಲ್ಲಿಗೂ ಹೋಗ್ತೀವಿ ಸರ್.
ಹಾ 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 ಹಾ
ಅದು ಕರೆಯೋರು ಬೇಕು ನಮಗೆ. ಯಾರೇ ಕ ಆಹ್ವಾನ ಕೊಡ್ತಾರೆ ಇಂಥದ್ದು ಬನ್ನಿ ಭಜನೆಗೆ ಅಂದ್ರೆ ಯಾವುದಕ್ಕೂ ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಯಾರೇ ಕರೆದ್ರು ಇಲ್ಲ ಅಂತ ಹೇಳಲ್ಲ,
ಗೃಹ ಪ್ರವೇಶಗಳಿಗೆ
ಹ್ಮ್ ಹ್ಮ್ ಹೌದು.
ಪ್ರತಿಯೊಂದು ಇದರಲ್ಲೂ ಹೋಗ್ತೀವಿ. ಮತ್ತೆ ಈ ಶನಿಮಹಾತ್ಮೆ ಕತೆ, ಆ ಕತೆ ಪುರಾ ಪುರಾಣ ಪುರಾಣ ಮಾಡ್ಲಿಕ್ಕೂ ಹೋಗ್ತೀವಿ, ಅದು ಒಂದು ಮಾಡಿಸ್ಕೊಡ್ತೀವಿ ಭಜನೆ ಮುಖಾಂತರ.
ಹ್ಮ್ ಹಾ ಅಂದ್ರೆ ಕ ಭಜನೆಯ ಮುಖಾಂತರ ಕಥೆಯ ಹಾ ಶನಿ ಪಾರ ಪಾರಾಯಣವನ್ನು ಕೂಡ ಮಾಡ್ತೀರಿ ತಾವು.
ಅದು ಶನಿಮಹಾತ್ಮೆ ಪುರಾಣ ಪಾರಾಯಣವನ್ನು ಮಾಡ್ತೀವಿ ಮಾಡಿಕೊಡ್ತೀವಿ, ಅದನ್ನು ಮಾಡ್ತೀವಿ.
ಈ ರೀತಿಯ ವಿವಿಧ ಪ್ರಕಾರಗಳಲ್ಲಿ ಭಜನೆಯನ್ನು ಕೂಡ ಪ್ರಸ್ತುತಪಡಿಸೋದಕ್ಕೆ ಹೊರಟಿದ್ದೀರಿ ಪರಮೇಶ್ವರಪ್ಪನವರೇ.
ಹೌದು,
ಈ ಒಂದು ಭಜನೆಯಲ್ಲಿ ತತ್ವಪದ ಹೇಳಿದ್ರಿ, ಅದೇ ರೀತಿಯಲ್ಲಿ ಸ್ಟ್ರೈಕಿಗೆ ಹಾಡೋದನ್ನು ಕೂಡ ಹೇಳ್ಬಿಟ್ರಿ. ಇನ್ನು ಮತ್ತು ಬೇರೆ ಯಾವ ರೀತಿ ನನಗೆ ಒಂದಿಷ್ಟು ಬೇರೆ ಬೇರೆ ರೀತಿಯ ಭಜನೆಗಳು ಬೇಕು ಅಂತಂದಾಗ ನೀವು ಅಂತಹದ್ದನ್ನ ಕಲ್ತು ಹಾಡ್ತೀರಾ, ಇಲ್ಲ ನಿಮ್ಮ ಹತ್ರ ಇರೋದನ್ನಷ್ಟೇನೆ ಹೇಳ್ತೀರಾ?
ವಚನಗಳು.
ಹಾ
ವಚನಗಳು ಈಗ ಒಂದು ಗುರುಗಳ ವೇದಿಕೆ ಇರುತ್ತೆ.
ಹಾ
ಗುರುಗಳ ವೇದಿಕೆಗೆ ಹೋದಾಗ ಅಲ್ಲಿ ವಚನಗಳು ಕೇಳ್ತಾರೆ.
ಯಾವ ರೀತಿಯ ವಚನ?
ಒಂದು ಹಾಡೋಣ ವಚನವನ್ನು.
ಹ್ಮ್
ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನ ಮಾಡಲೇ ಬಡವನಯ್ಯ, ನಾನೇನ ಮಾಡಲೆ ಬಡವನಯ್ಯ. ಆ ಉಳ್ಳವರು ಶಿವ
ಶಿವಾಲಯವ ಮಾಡುವರಯ್ಯ, ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನ ಮಾಡಲಿ ಬಡವನಯ್ಯ,
ಉಳ್ಳವರು ನಾನೇನ ಮಾಡಲೆ ಬಡವನಯ್ಯ,
ನೇನ ಮಾಡಲಿ ಬಡವಾನಯ್ಯ,
ನಾನೇನ ಮಾಡಲೆ ಬಡವನಯ್ಯ,
ನ ಮಾಡಲಿ ಬಡವಾನಯ್ಯ, ಅನೇನ ಮಾಡಲಿ ಬಡವಾನಯ್ಯ,
ನಾನೇನ ಮಾಡಲಿ ಬಡವನಯ್ಯ.
ನೇನ ಮಾಡಲಿ ಬಡವಾನಯ್ಯ, ಆನೇನ ಮಾಡಲಿ ಬಡವಾನಯ್ಯ.
ಎನ್ನ ಕಾಲೇ ಕಂಬ ದೇಹವೇ ದೇಗೋಲ,
ಆ ಕಾಲೇ ಕಂಬ ದೇಗವೇ ದೇಗೋಲ, ಎನ್ನ ಕಾಲೇ ಕಂಬ ದೇಗವೇ ದೇಗೋಲ, ನಾ ಕಾಲೇ ಕಂಬ ದೇಗವೇ ದೇಗೋಲ, ನಾ ಕಾಲೇ ಕಂಬ ದೇಗವೇ ದೇಗೋಲ, ಇರವೇ ವನ್ನ ಕಳಸಾವಯ್ಯ, ಕಳಸಾವಯ್ಯ.
ಎನ್ನ ಕಾಲೇ ಕಂಬ ದೇಹವೇ ದೇಗೋಲ, ಇರವೇ ವನ್ನ ಕಳಸವಯ್ಯ.
ಅಂದ್ರೆ ಈ ರೀತಿಯ ವಿವಿಧ ರೀತಿಯ ವಚನಗಳನ್ನು ಕೂಡ ಹೇಳ್ತೀರಿ. ವಚನಕಾರರ ಹಲವಾರು, ಈಗ ಬಸವಣ್ಣವರದ್ದು ಇರ್ಬೋದು, ಅಕ್ಕಮಹಾದೇವಿಯವರದ್ದು ಇರ್ಬೋದು, ಎಲ್ಲ ವಚನಗಳನ್ನು ಹಾಡ್ತೀರಿ.
ಹೌದು, ಆಡ್ತಾ ಇದ್ದೀವಿ,
ಶಿವಶರಣರ ವಚನಗಳನ್ನು ಕೂಡ ಹಾಡ್ತೀರಾ?
ಆಡ್ತೀವಿ. ಶಿವಶರಣರಂದ್ರೆ ಈ ಶಿವಭಕ್ತಿ ಗೀತೆಗಳು,
ಹ್ಮ್ ಹ್ಮ್ ಅಂದ್ರೆ ಎಲ್ಲ ವಚನ ಪ್ರಕಾರದಲ್ಲಿನೂ ಹಾಡ್ತೀರಿ, ಭಕ್ತಿಗೀತೆಗಳನ್ನ ಹಾಡ್ತೀರಿ, ಅದೇ ರೀತಿಯಲ್ಲಿ ತತ್ವಪದಗಳನ್ನು ಹಾಡ್ತೀರಿ.
ಇಂಥ ಗೀತೆಗಳನ್ನೆಲ್ಲ ಹಾಡ್ತೀವಿ. ವಚನ ಪ್ರಕಾರದಲ್ಲೂ ಹಾಡ್ತೀವಿ ಹಾಡ್ತೀವಿ ತತ್ವಪದಗಳು, ಜನಪದಗಳು.
ಹಾ, ಜನಪದ ಗೀತೆ. ಜನಪದ ಗೀತೆಯಲ್ಲಿ ಯಾವ ಪ್ರಕಾರವನ್ನು ಮಾಡ್ತೀರಿ ಸಾಮಾನ್ಯವಾಗಿ?
ಒಂದು ಹಾಡು ಪ್ರಸ್ತುತಪಡಿಸ್ಬಿಡ್ತೀವಿ.
ಹ್ಮ್
ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ.
ತಿಂಗಳು ಮೊಳಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮೊಳಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಮಾಯ್ಕಾತ ಚಾಮುಂಡೆ ಮಂಡಲ್ಲಿ ಹೋದರೀರೇ, ಮಾಯ್ಕಾತ ಚಾಮುಂಡೆ ಮಂಡಲ್ಲಿ ಮದ್ದೋರಿಂದಾಚೆ ಮಾಳವಳ್ಳಿ ಬಾಳೆ ಬಾಗಿದವೋ, ಮದ್ದೋರಿಂದಾಚೆ ಮಾಳವಳ್ಳಿ ಬಾಳೆ ಬಾಗಿದವೋ, ಮದ್ದೋರಿಂದ ಆಚೆ ಮಳವಳ್ಳಿ ತೋಪಲ್ಲೇ, ಮದ್ದೋರಿಂದ ಆಚೆ ಮಳವಳ್ಳಿ ತೋಪಲ್ಲೇ, ಕಂಡ ಮಂಡೆ ಅಲೆ ವಧುವರೋ ಬಾಳೆ ಬಾಗಿದವೋ, ಓ ಕಂದ ಮಂಡೆ ಅಲೆ ವಧುವರೋ ಬಾಳೆ ಬಾಗಿದವೋ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.
ಈಗ ಪರಮೇಶ್ವರಪ್ಪನವರೇ, ಬಹಳಷ್ಟು ವಿವಿಧ ಪ್ರಕಾರದ ಹಾಡಿನ ತುಣುಕುಗಳನ್ನು ಕೂಡ ನಮ್ಮ ಕೇಳುವರಿಗೆ ತಿಳಿಸಿದ್ದೀರಿ. ಈಗ ತಮ್ಮ ಒಂದು ತಾವೇ ಹೇಳಿದಾಗೆ ತಾವೆಲ್ಲ ಸುಮಾರು ಸಂಘ ಸದಸ್ಯರುಗಳು ಎಲ್ಲರೂ ಕೂಡ ಎಪ್ಪತ್ತು ದಾಟಿದಂಥವ್ರು ಇದ್ದೀರಿ.
ಹೌದು.
ತಮಗೆ ಹೋಗಿ ಬಂದು ಮಾಡೋದಕ್ಕೆ ಏನು ಸಮಸ್ಯೆ ಆಗೋದಿಲ್ವಾ?
ಇಲ್ಲ ಅಂದ್ರೆ ಈ ಬಸ್ಸಲ್ಲಿ ತಿರುಗಾಡೋದು ಕಷ್ಟ.
ಹ್ಮ್
ಎಲ್ಲಿಗೆ ಹೋದ್ರೂ ವೆಹಿಕಲ್ ಮಾಡ್ಕೊಂಡೆ ಹೋಗೋದು, ಯಾವುದೋ ಒಂದು ವಾಹನ ಇಲ್ಲದೆ ನಾವು ತಿರ್ಗಾಡೋಕೆ ಆಗಲ್ಲ, ಪರಿಕರಗಳು ಇರುತ್ತೆ, ನಾವು ತಿರ್ಗಾಡೋದು ಕಷ್ಟ.
ಹ್ಮ್
ಹಾಗಾಗಿ ನಾವೊಂದು ವಾಹನ ವ್ಯವಸ್ಥೆ ಮಾಡ್ಕೊಂಡೇ ತಿರ್ಗಾಡೋದು.
ಹಾ, ವಾಹನ ವ್ಯವಸ್ಥೆ ಮಾಡಿಕೊಂಡು ತಿರುಗಾಡ್ತೀರಿ.
ಹಾಂ,
ಎಲ್ಲೇ ತಿರುಗಾಟಕ್ಕೆ ಕರೆದ್ರು ಕೂಡ ಹೋಗ್ತೀರಿ. ಬರೀ ಚಿಕ್ಕಮಗಳೂರಿಗಷ್ಟೇ ಸೀಮಿತನಾ?
ಇಲ್ಲ, ಎಲ್ಲ ಕಡೆ ಹೋಗ್ತಾ ಇದ್ದೀವಿ.
ಹ್ಮ್
ಈಗ ಭಜನಾ ಸ್ಪರ್ಧೆಗಳು ಬಂದರೆ ಸುತ್ತೂರಿ ಪ್ರತಿ ವರ್ಷ ಹೋಗ್ತಾ ಇದ್ದೀವಿ, ಬ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಸುತ್ತೂರು, ಸಿರಿಗೆರೆ ಮತ್ತು ಚಿತ್ರ ಮುರುಘಾಮಠದಲ್ಲಿ ಭಾಗವಹಿಸಿದ್ದೀವಿ, ದಾವಣಗೆರೆಯಲ್ಲಿ ಭಾಗವಹಿಸಿದ್ದೀವಿ.
ಹ್ಮ್ ಹ್ಮ್
ಹೀಗೆ ಬ ಎಲ್ಲೆಲ್ಲಿ ಬರುತ್ತೆ ಸ್ಪರ್ಧೆಗಳು. ಈಗ ಸ್ವಲ್ಪ ನಮಗೆ ಏಜ್ ಆದಂಗೆ ಆದಂಗೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಹ್ಮ್
ನಾವು ಸ್ವಲ್ಪ ಹುರುಪಲ್ಲಿದ್ದಾಗ ಅವೆಲ್ಲವನ್ನೂ ಮಾಡಿದ್ದೀವಿ, ಈಗಲೂ ಕೆಲವು ಮಾಡ್ತಾ ಇದ್ದೀವಿ, ನಿಲ್ಸಿಲ್ಲ.
ಹ್ಮ್
ಬಸವೇಶ್ವರ ಜಯಂತಿಗೆ ಗುರುಗಳು ಕರೆಸಿದ್ರು. ಶಿವಮೊಗ್ಗ ಬಸವ ಜಯಂತ್ಯೋತ್ಸವಕ್ಕೆ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಸುತ್ತೂರು ಫಂಕ್ಷನ್ನಲ್ಲಿ ಸ್ಪರ್ಧೆಯಲ್ಲಿ ಎರಡು ವರ್ಷ ಸತತವಾಗಿ ಪ್ರಥಮ ದರ್ಜೆ ಬಹುಮಾನ ತಗೊಂಡಿದ್ದೀವಿ, ಬಂದಿದೆ.
ಹಾ, ಬಹುಮಾನ ಬಂದಿದೆ ತಮಗೆ.
ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಬಂದಿದೆ.
ಬಹುಮಾನಗಳು ಬಂದಿದೆ.
ಹಾ,
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು ಸಾರಿ ಪ್ರಥಮ ಬಹುಮಾನ ಬಂದಿದೆ ನಮಗೆ.
ಬೇರೆ ಬೇರೆ ಪ್ರದೇಶ ಕರ್ನಾಟಕದಲ್ಲಿ ಸುತ್ತಾಡ್ತಾ ಇದ್ದೀರಿ, ಬೇರೆ ರಾಜ್ಯಗಳಿಗೆ ಹೋಗಿಲ್ಲ.
ಕರ್ನಾಟಕ ಕರ್ನಾಟಕ ಇಲ್ಲ, ಹೋಗಿಲ್ಲ.
ಹಾ, ಅದೇ ರೀತಿಯಲ್ಲಿ ಈಗ ನೀವಷ್ಟೇ ಕಲ್ತರೆ ಸಾಲದಲ್ಲ ಪರಮೇಶ್ವರಪ್ಪನವ್ರೆ, ಮುಂದಿನ ತಲೆಮಾರು ಸಿದ್ಧ ಆಗ್ಬೇಕಲ್ವಾ?
ಹೌದು, ಸಿದ್ಧ ಆಗಬೇಕು.
ಮುಂದಿನ ತಲೆಮಾರನ್ನ ಸಿದ್ಧ ಆಗೋದಕ್ಕೆ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ?
ನಾವು ಪ್ರಯತ್ನಗಳು ಬಹಳಷ್ಟು ಪಟ್ಟಿದ್ದೀವಿ.
ಹ್ಮ್
ನಮ್ಮ ಕಲೆಯನ್ನು ಬೇರೆಯವರಿಗೆ ಮುಂದುವರ್ಸಕ್ಕೆ ಕೊಡಬೇಕು ಅಂತೇಳಿ ನಮ್ಮ ಕೆಲವು ಬಾಲಕರನ್ನ ಪ್ರೇರಣೆ ಮಾಡಿದ್ವಿ.
ಹ್ಮ್
ಯಾರು ಬರಕ್ಕೆ ಇಷ್ಟಪಡ್ತಾ ಇಲ್ಲ. ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದು ಇಡೀ ತಂಡದವರೆಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಮಕ್ಕಳುಗಳು ಇರೋಂಥ ಮನೆಯಲ್ಲಿ ಬನ್ರಪ್ಪ, ಕಳಿಸಿ, ಮನೆ ಹಿರಿಯವ್ರಿಗೆ ಹೇಳಿ ಕಳಿಸಿ, ಈ ಕಲೆಯನ್ನು ಮುಂದುವರಿಸಿ, ಇದು ಎಲ್ಲದೂ ಒಳ್ಳೆ ಕಾರ್ಯಕ್ರಮ ನಡ್ಕೊಂಡು ಹೋಗ್ಲಿ, ಇದು ನಮ್ಮ ಕಾಲಕ್ಕೆ ನಿಂತೋಗುತ್ತೆ, ನಡೆಸಲಿ ಅಂತೇಳಿ ಎಲ್ಲರಿಗೂ ಪ್ರೇರಣೆ ಮಾಡಿದ್ವಿ. ಆ ಮಾಡಿದಂಥ ಸಂದರ್ಭದಲ್ಲಿ ಒಂದು ತಿಂಗಳು ಕೆಲವೊಂದು ಮಕ್ಕಳು ಬಂದರು, ಹುಡುಗರು, ಮಕ್ಕಳು ಅಂದ್ರೆ ತೀರಾ ಚಿಕ್ಕವರಲ್ಲ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಏಜಿನವ್ರಿಗೆ ಮಾಡಿದ್ವಿ. ಬಂದರು, ಒಂದು ತಿಂಗಳು ಬಂದರು, ಆಸಕ್ತಿ ಕಮ್ಮಿ ಆಯಿತು, ಬರಲಿಲ್ಲ. ಇವತ್ತಿನವರೆಗೂ ಮತ್ತೆ ನಾವೇನೇ ಪ್ರಯತ್ನ ಪಟ್ಟರು ಯಾರೂ ಬರಕ್ಕೆ ಇಷ್ಟಪಡ್ತಾ ಇಲ್ಲ.
ಒಂದು ಪರಮೇಶ್ವರಪ್ಪನವರು, ಇತ್ತೀಚಿನ ದಿನದಲ್ಲಿ ಈ ಬೇಸಿಗೆ ಶಿಬಿರ ಅನ್ನುವಂತಹದ್ದು ಒಂದು ಎಲ್ಲ ಕಡೆಯಲ್ಲಿ ನಡೆಯುವಂತಹದ್ದು. ಈ ಶಾಲೆಗೆ ರಜಾ ಕೊಟ್ಟಿರ್ತಾರಲ್ಲ, ಆ ಸಮಯದಲ್ಲಿ ತಾವು ಒಂದು ಮುಂದಿನ ದಿನಗಳಲ್ಲಿ ಬೇಸಿಗೆ ಶಿಬಿರದ ಹೆಸರಿನಲ್ಲಿ ಭಜನಾ ಕಲಿಕೆಯನ್ನು ಯಾಕೆ ಮಾಡೋದಕ್ಕೆ ಹೋಗಬಾರ್ದು?
ಹೌದೌದು, ಆ ಭಜನಾ ಕಲಿಕೆ ಮಾಡೋಕೆ ನಮಗೆ ತೊಂದರೆ ಇಲ್ಲ. ಶಿಬಿರ ಮಾಡ್ತೀವಿ, ಕಲಿಕೆ ಮಾಡ್ತೀವಿ, ಆ ಕಲಿಕೆಯಲ್ಲಿ ನಾವೇ ಕಲಿಬೇಕಾ ಕಲಿಯೋರು ಯಾರು ಬರಲ್ಲ. ಅದು ನಮಗೆ ಬಂದಿರತಕ್ಕಂಥ ದೊಡ್ಡ ಸಮಸ್ಯೆ.
ಬೇಸಿಗೆ ಶಿಬಿರದಲ್ಲಿನೂ ಕೂಡ ಪ್ರಸ್ತುತಪಡಿಸಿ ಮಕ್ಕಳಲ್ಲಿ ಈ ರೀತಿಯ ಒಂದು ಕಲಾಸಕ್ತಿಯನ್ನ ತಾವು ಹುಟ್ಟು ಹಾಕೋದಕ್ಕೂ
ನಮಗೆ ಅವರು ಆಸಕ್ತಿ ತೋರಿದ್ರೆ ಎಲ್ಲಿಗೆ ಬೇಕಾದ್ರೂ ಬರಕ್ ನಾವು ತಯಾರಿದ್ದೀವಿ.
ಎಲ್ಲಿಗೂ ಹೋಗೋದಕ್ಕೆ ಸಿದ್ಧರಿದ್ದೀರಿ. ಸಾಮಾನ್ಯವಾಗಿ ತಮ್ಮನ್ನ ಯಾರಾದರೂ ಸಂಪರ್ಕ ಮಾಡಿ ನಮ್ಮ ಊರಿನಲ್ಲೂ ಬಂದು ಭಜನೆಯನ್ನ ಹೇಳಿ ಅಂತಂದ್ರೆ ಯಾರನ್ನ ಸಂಪರ್ಕ ಮಾಡ್ಬೇಕು ಅವರು?
ಸಂಘದ ನಮ್ಮ ತಂಡದ ಅಧ್ಯಕ್ಷರು ನಾವಿದ್ದೀವಿ. ಇಲ್ಲ ಬೇರೆ ಯಾರನ್ನ ಸಂಪರ್ಕ ಮಾಡಿದ್ರು ತೊಂದರೆ
ಅಲ್ಲ. ಈಗ ನಿಮ್ಮನ್ನ ಸಂಪರ್ಕ ಮಾಡ್ಬೇಕು ಅಂದ್ರೆ ಹೇಗ್ ಮಾಡ್ಬೇಕು ಪರಮೇಶ್ವರಪ್ಪನವ್ರೆ?
ನಾವೊಂದು ದೂರವಾಣಿ ಸಂಖ್ಯೆ ಕೊಡ್ತೀವಿ, ಆ ಒಂದು ವಿಸಿಟಿಂಗ್ ಕಾರ್ಡ್ ಮಾಡಿದೀವಿ, ಅದ್ರ ಮುಖಾಂತರ ಸಂಪರ್ಕ ಮಾಡ್ತೀವಿ.
ತಮ್ಮ ದೂರವಾಣಿ ಸಂಖ್ಯೆ
nine six double double one four seven four three two five ಹೌದು, nine six double one four seven four three two five.
double one four seven four three two five. ಅಂದ್ರೆ ನೀವು ತಮ್ಮ ಊರಿಗೆ ಬಂದು ಭಜನೆಯನ್ನು ಮಾಡಿ ಅಥವಾ ತಮ್ಮಲ್ಲಿ ಯಾವ್ದಾದ್ರು ಒಂದು ಸಭೆ ಸಮಾರಂಭ ಇದೆ ಬನ್ನಿ ಅಂತಂದ್ರೆ ತಾವು ಈ ಒಂದು ದೂರವಾಣಿಗೆ ಕರೆ ಮಾಡಿ ಹೇಳಿದ್ರೆ ಇಲ್ಲ ಅಂತಂದ್ರೆ ಚಿಕ್ಕಮಗಳೂರಿನಲ್ಲಿ ತಮ್ಮದು ಇರುವಂತಹದ್ದು ಬೆಳವಾಡಿ, ಬೆಳವಾಡಿ ಗ್ರಾಮದಲ್ಲಿ ಸುತ್ತಮುತ್ತಲು ಇರುವಂತವರಿಗಾದ್ರೆ ಗೊತ್ತಿರುತ್ತೆ, ನಿಮ್ಮ ಒಂದು ಸಂಪರ್ಕದಲ್ಲಿ ಬರಲಿ.
ಖಂಡಿತ ಬರ್ತೀವಿ. ಬೆಳವಾಡಿ ಗೊತ್ತಿರುತ್ತೆ.
ನಿಮ್ಮ ಒಂದು ಕಲಾ ಸಂಘದ ಹೆಸರು ಕೂಡ ಇದ್ದೇ ಇದೆ, ಶ್ರೀ ಬಸವೇಶ್ವರ ಭಜನಾ ಕಲಾ ಸಂಘ ಅಂತ ತಮ್ಮ ಕಲಾ ಸಂಘದ ಹೆಸರು. ಇಲ್ಲ ಅಂತ ನಿಮ್ಗೆ ಫೋನ್ ಮಾಡಿನೂ ಕೂಡ ಅವರು ತಿಳ್ಕೊಂಡು ಬರೋದಕ್ಕೆ ಅವಕಾಶ ಇರುತ್ತೆ,
ಇದೆ, ಅವಕಾಶ ಇದೆ. ನಮ್ಮ ಕೈಲಾದ ಸೇವೆಯನ್ನ ನಾವು ಮಾಡ್ಕೊಡಕ್ಕೆ ನಾವು ತಂಡ ತಯಾರಿದೆ,
ತಂಡ ತಯಾರಿದೆ. ಗಣಪತಿಯ ಸ್ತುತಿಯೊಂದಿಗೆ ಪ್ರಾರಂಭ ಮಾಡಿದ್ವಿ, ಮಂಗಳವನ್ನು ಹಾಡ್ಲೇಬೇಕಲ್ವಾ?
ಆಯ್ತು, ಖಂಡಿತ.
ಮಂಗಳಂ ಮಹಾದೇವಗರ
ಎತ್ತಿರೇ ಮಂಗಳಂ ಮಹಾದೇವಗರತಿ ಎತ್ತಿರೇ, ಪಂಚಾರತಿ ಬೆಳಗ್ಗೆ ಒಣವತ ದುರಿದೋ, ಪಂಚಾರತಿ ಬೆಳೆದೋ ಪ್ರಣಮವ ನುಡಿದೋ, ಪಂಚೆ ಮಹೇಶ ಮಹೇಶ ಗರತಿ ಎತ್ತಿ
ನಾಥಗರತಿ
ಎತ್ತಿರೇ.
ಪರಮೇಶ್ವರಪ್ಪನವರೇ, ಇಷ್ಟೆಲ್ಲ ಜನರು ಸೇರಿ ಇಲ್ಲಿ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದ್ದೀರಿ. ಯಾರ್ಯಾರು ತಂಡದ ಸದಸ್ಯರು ಅಂತ ನಮ್ಮ ಕೇಳುಗರಿಗೆ ಒಂದ್ಸಾರಿ ಹೇಳ್ಬೋಣ ಇಲ್ಲಿ ಭಾಗವಹಿಸೋರು.
ಸರ್, ನಮ್ಮ ತಂಡದಲ್ಲಿ ಬಿ ಪಿ ಪರಮೇಶ್ವರಪ್ಪ, ನಾನು ಈ ತಂಡದ ಅಧ್ಯಕ್ಷರು, ಬಿ ಎಸ್ ಶಂಕರಯ್ಯನವರು ಕಾರ್ಯದರ್ಶಿಗಳು, ಮತ್ತು ಇನ್ನು ಎಲ್ಲ ಕಲಾವಿದರು ಬಿ ಎಸ್ ಬಸವೇಗೌಡರು, B R B N B T Nanjundappa, B N Shivanna, M Parameshwarappa, B R Nagaraju, B Gangadharaiah, B S Siddappa, B S Mallikarjuna, B S ಶಂಕರಯ್ಯನವರು ಅವರು ಕಾರ್ಯದರ್ಶಿಗಳು, ಮತ್ತು ಎಸ್ ಎನ್ ಶಿವನಂಜೇಗೌಡರು, B N B S Nanjundappa, ಇಷ್ಟು ಜನ ಕಲಾ ಬಿ ಟಿ ಹಾಲಪ್ಪ, ಇಷ್ಟು ಜನ ನಾವು ಕಲಾವಿದರು ಈ ತಂಡ ಕಟ್ಟಿಕೊಂಡು ನಡೆಸ್ತಾ ಇದ್ದೀವಿ.
ಬಿ ಎಸ್ ಬಸವೇಗೌಡರು, ಹಾಲಪ್ಪ.
ತಂಡ ಕಟ್ಟಿ ನಡೆಸ್ತಾ ಇದ್ದೀರಿ. ನಿಮಗೆ ಶುಭವಾಗಲಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ನಮಸ್ಕಾರ ಸರ್, ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಜಾನಪದ ಆಕಾಡಮಿ ಪ್ರಶಸ್ತಿ ವಿಜೇತರು ಹಾಗೂ ಬಸವೇಶ್ವರ ಭಜನಾ ಕಲಾ ಸಂಘದ ಅಧ್ಯಕ್ಷರಾದ ಬಿಪಿ ಪರಮೇಶ್ವರಪ್ಪ ಮತ್ತು ತಂಡದವರೊಂದಿಗೆ ಸಂವಾದ ಕೇಳಿದಿರಿ. ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ.